ಕಲಬುರಗಿ ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರಿ ಅಧಿಕಾರಿ ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಲಬುರಗಿ ಜಿಲ್ಲಾಡಳಿತ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಯುಕ್ತಾಶ್ರಯದಲ್ಲಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಅಂಗವಾಗಿ ಸರ್ಕಾರಿ ಅಧಿಕಾರಿ ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಹಾಗೂ ಮುನ್ನೂರ ಎಪ್ಪತ್ತೊಂದು ಜೆ ನಿಯಮಾವಳಿಗಳ ಕಾರ್ಯಾಗಾರವನ್ನ ಉದ್ಘಾಟಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿ, ಸಾರ್ವಜನಿಕರಿಗೆ ಸರ್ಕಾರಿ ಯೋಜನೆಗಳ ನೀತಿಗಳ ಬಗ್ಗೆ ನೌಕರರೇ ತಿಳುವಳಿಕೆ ನೀಡಬೇಕಾಗುತ್ತದೆ. ಇತ್ತೀಚಿನ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸರ್ವೆ ಮಾಡುವಲ್ಲಿ ಸರ್ಕಾರಿ ನೌಕರರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಸರಾ, ದೀಪಾವಳಿಯಂತಹ ಹಬ್ಬಗಳಿಗೂ ಕೂಡ ರಜೆ ಇಲ್ಲದೆ ಕೆಲಸ ಮಾಡಿದ್ದಾರೆ ಎಂದರು.
ನಮ್ಗೆ ಹೋದ ಬಾರಿ ರಿಸಲ್ಟ್ ಕಮ್ಮಿ ಬಂತು. ಯಾರಿಗೆ ಕೇಳಿದ್ರು? ಹಿಂದೆನೂ ರಿಸಲ್ಟ್ ಕಮ್ಮಿ ಬಂದವ. ಹಿಂದೆನೂ ರಿಸಲ್ಟ್ಗಳು ಕಮ್ಮಿ ಬಂದಾಗ ಯಾರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಿದ್ರಾ? ಇಲ್ಲ, ನನಗೆ ಕೇಳಿದ್ರು. First time in the history I think. ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರು ಇದ್ದಾರೆ. ಯಾವತ್ತೂ ಕೂಡ ಶಿಕ್ಷಣ ಇಲಾಖೆಯಲ್ಲಿ ಇದು ಏನು ಫಲಿತಾಂಶ ಕಮ್ಮಿ ಆದರೆ ನಾನು ಉತ್ತರ ಕೊಡಬೇಕು, ಏನೋ ಇಲ್ಲಿ ಯಾವುದಾದ್ರೂ ಕಳಪೆ ಕಾಮಗಾರಿ ಆದರೆ ನಾನು ಉತ್ತರ ಕೊಡಬೇಕು, ಯಾವುದೋ ಒಂದು ಲೋಕಾಯುಕ್ತ ರೇಡ್ ಆದರೆ ನಾನು ಉತ್ತರ ಕೊಡಬೇಕು, ಇಲ್ಲಿ ಏನಾದರೂ ಏರುಪೇರು ಆದರೆ ನಾನು ಉತ್ತರ ಕೊಡಬೇಕು. Yes, I am accountable, but not just me, ನೀವು ಕೂಡ ಅಕೌಂಟಬಲ್ ಇರಬೇಕಲ್ಲ. ನೀವು ಕರೆಕ್ಟಾಗಿ ನೀವು ಕೆಲಸ ಮಾಡಿದ್ರೆ ನನಗೆ ಒಳ್ಳೇದು ಹೆಸರು ಬರ್ತದೆ. ಈಗ ಕಮಕನೂರ್ ಸಾಹೇಬ್ರ ಭಾಷಣದಲ್ಲಿ ಹೇಳ್ತಾ ಇದ್ರು, ಎಲ್ಲ ಜಿಲ್ಲಾಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇದ್ರು. ಈಗ ಒಳ್ಳೆ ಅಧಿಕಾರಿಗಳು ಯಾಕೆ ನಾವು ಹಾಕೋತೀವಿ ಅಂದರೆ, so that we can concentrate on bigger things. ನಾವು ಕಲಬುರಗಿಯನ್ನ ಇನ್ನೂ ಹೆಚ್ಚು ಆರ್ಥಿಕವಾಗಿ ಪ್ರಗತಿ ನಾವು ಮಾಡಬೇಕು ಅಂದಾಗ ನಾವು ದಿನಾ ಇರುವಂಥ ಕಿರಿಕಿರಿಗಳನ್ನೇ ನಾವು ನೋಡ್ಕೋತಾ ಹೋದರೆ ನಾವು ರಾಜ್ಯ ಮಟ್ಟದಲ್ಲಿ ನಾವು ಹೇಗೆ ಕಾಂಪೀಟ್ ಮಾಡೋಕ್ಕಾಗುತ್ತೆ? ವಿಭಿನ್ನವಾದಂಥ ಯೋಜನೆಗಳು ಹೆಂಗೆ ತರೋದು ನಾವು? ಅದಕ್ಕೋಸ್ಕರ ಒಳ್ಳೆ ಅಧಿಕಾರಿಗಳಿದ್ದರೆ, ಒಳ್ಳೆ ಆಡಳಿತ ನಾವು ಏನು ಬೇರೆ ಮಟ್ಟದಲ್ಲಿ ಕೊಟ್ಟಿದ್ರೆ, ಹಳ್ಳಿನಲ್ಲಿ ಕೊಟ್ಟಿದ್ರೆ ಕೊಟ್ಟರೆ ತಾಲೂಕುಗಳಲ್ಲಿ ಕೊಟ್ಟರೆ ಆಟೋಮ್ಯಾಟಿಕ್ಲಿ ನಾವು ನಮಗೆ ಬೇರೆ ಬೇರೆ ಯೋಜನೆಗಳು ತರಲಿಕ್ಕೆ ಪುರ್ಸೊತ್ತಿರ್ತದೆ. ಇಲ್ಲಿದ್ರೆ ನಿಮ್ಮ ಜಗಳಗಳನ್ನು ನಾವು ಸಾರ್ಟ್ ಔಟ್ ಮಾಡೋದ್ರಲ್ಲೇ ಇರ್ತೀವಿ. ತಾಲೂಕು ಜಗಳಗಳಿರ್ಬೋದು, ಪಂಚಾಯತ್ ರಗಳೆಗಳಿರ್ಬೋದು. ಸೊ ಅದರಿಂದ ದಯವಿಟ್ಟು ನಾನು ಯಾಕಿದು ಹೊಣೆಗಾರಿಕೆಯ ಬಗ್ಗೆ ಇಷ್ಟು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಹೊಣೆಗಾರಿಕೆ ನಂದೂ ಆಗಬೇಕು, ನಿಮ್ಮದು ಆಗಬೇಕು. ನಾವೆಲ್ಲರೂ ಒಂದು ವ್ಯವಸ್ಥೆನಲ್ಲೇ ಇದೆ ಇದ್ದೀವಿ. ಇದು ನಾವು ಒಂದು ಬಹುಮಾಡಿ ಕಟ್ಟಡ ಇದ್ದಂಗೆ, ಬುನಾದಿ ಸ್ಟ್ರಾಂಗ್ ಇದ್ದರೆ ಆಟೋಮೆಟಿಕ್ಕಾಗಿ ಎಷ್ಟನ ಬಹುಮಾಡಿ ಕಟ್ಕೊಂಡು ಹೋಗ್ಬೋದು. ಆದರೆ ಬುನಾದಿನೇ ಸ್ಟ್ರಾಂಗ್ ಇಲ್ಲ ಅಂದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ. ಇದು ಆಡಳಿತದ ಬುನಾದಿ, ಸರ್ಕಾರದ ಬುನಾದಿ ಯಾರು ಅಂದ್ರೆ ಜನಪ್ರತಿನಿಧಿಗಳು ಮತ್ತೆ ಸರ್ಕಾರದ ಸೇವಕರು. ನಾವಿಬ್ಬರಲ್ಲಿ ಸಮನ್ವಯತೆ, ನಮ್ಮಿಬ್ಬರಲ್ಲಿ ಸಾಮಾನ್ಯ ಪ್ರಜ್ಞೆ, ನಮ್ಮಿಲ್ಲೇ ಇದರಲ್ಲಿ ಪರಿಣಾಮಕಾರಿ ಅನುಷ್ಠಾನ ಮತ್ತೆ ಹೊಣೆಗಾರಿಕೆ ಬಂದ್ಬಿಟ್ರೆ ಖಂಡಿತವಾಗೂ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಬಹಳಷ್ಟು ಕಲ್ಯಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆದ್ರಿಂದ ನಾನು ಹೆಚ್ಚೇನು ತಮ್ಮ ಸಮಯ ತಗೊಂಡ ತಗೊಳೋದಿಲ್ಲ. ನನ್ನ ತಾವು ನಮ್ಮ ಅಧ್ಯಕ್ಷರು ಸಾಕಷ್ಟು ಡಿಮ್ಯಾಂಡ್ಸ್ ಕೊಟ್ಟಿದ್ದಾರೆ, ಬರೀ ಒಂದೇ ಪೇಜ್ ಓದಿದ್ದವರು ನಾಲ್ಕು ಲೆಟರ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಈಗ ನೋಡಿ, ಇದ್ರದ್ದು ಒಂದು ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ನೀವು ಒಂದು ಸೈಟ್ ಕೇಳಿದ್ದೀರಾ, ಒಂದು ಸೈಟ್ ಕೇಳಿದ್ದೀರಲ್ಲ, ನಿವೇಶನ ಕೇಳಿದ್ದೀರಾ. ಆ್ಯಸ್ ಪರ್ ರೂಲ್, ಇಲ್ಲ ಇಲ್ಲ ಕುತ್ಕೊಳ್ಳಿ ಕುತ್ಕೊಳ್ಳಿ, ಆ್ಯಸ್ ಪರ್ ರೂಲ್ ಅದು ರಿಜೆಕ್ಟ್ ಆಗುತ್ತಲ್ಲ. ಈಗ ನಿಮ್ಮ ಸೈಟೇ ನೀವು ಮಂಜೂರು ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಬೇರೆಯವ್ರದ್ದು ಹೆಂಗೆ ಕೆಲಸ ಆಗ್ತದೆ? ಈಗ as per U D rules it has to be rejected, am I right madam? ಹಾಂ, ಅದನ್ನ ಕ್ಯಾಬಿನೆಟಿಗೆ ತರಿಸಬೇಕು. ಆ ಕ್ಯಾಬಿನೆಟಿಗೆ ತರಿಸೋ ಜವಾಬ್ದಾರಿ ಯಾರ್ದು? ಅದಕ್ಕೆ ಈ ಇಷ್ಟು ಜನ ಅಧಿಕಾರಿಗಳಿದ್ದೀರಲ್ಲ, ನೀವು ಹೇಳ್ಬೇಕು ನನಗೆ. ಕ್ಯಾಬಿನೆಟಿಗೆ ಬಂದಾಗ ನನ್ನ ಜವಾಬ್ದಾರಿ, ಕ್ಯಾಬಿನೆಟ್ ತನಕ ಫೈಲ್ ಫಾಲೋ ಅಪ್ ಮಾಡಬೇಕಾಗಿದ್ದು ಯಾರು? ಅಧಿಕಾರಿಗಳು. ಯಾವ ಅಧಿಕಾರಿಗಳು? ನೀವೇ. ಈಗ ನೀವು ರಾಜ್ಯ ಸರ್ಕಾರದ ಅಸೋ ನೌಕರರ ಅಸೋಸಿಯೇಷನ್ ಈ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಸಾರ್ವಜನಿಕರು ಏನ್ ಮಾಡ್ಬೇಕಪ್ಪ? ನೀವೇ ಹೇಳಿ. ಮತ್ತೆ ನನಗೆ ಬೈತೀರಿ, ಏ ಅದು ಕೆಲಸ ಆಗಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ನಾ ಮಾಡ್ಕೊಡ್ತೀನಿ, there is there is no doubt in that. ಅದೇನಿದೆ ಅದು ಮೊನ್ನೆ ತಿರಸ್ಕಾರ ಆಗಿದೆ ಅಂತ ಗೊತ್ತಿದೆ, ಅದು ಫೈಲ್ ಪುಟಪ್ ಮಾಡಿಸಿ. ಕ್ಯಾಬಿನೆಟಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ, ನಾನು ಅಷ್ಟೇ ಅಲ್ಲ, ಇಡೀ ಸಚಿವ ಸಂಪುಟ ನಿಮ್ಮ ಪರವಾಗಿದೆ. ನಿಮ್ಮ ಕ್ಷೇಮಾಭಿವೃದ್ಧಿ ನಮ್ಮ ಜವಾಬ್ದಾರಿ ಕೂಡ. ನಿಮಗೆ ಒಳ್ಳೇದು ನೋಡ್, ನಿಮ್ಗೆ ಚೆನ್ನಾಗಿ ನೋಡ್ಕೊಂಡ್ರೆ ನೀವು ಜನರಿಗೆ ಚ ನೋಡ್ಕೋತೀರಾ, ಚೆನ್ನಾಗಿ ನೋಡ್ಕೋತೀರಾ ಅಂತ ನಮ್ದು ಒಂದು ಭಾವನೆ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನೇನು ಕೆಲಸಗಳಿದೆ ಎಲ್ಲಾನು ಮಾಡೋಕೆ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನೀವು ಹೇಳ್ದಂಗೆ ತ್ರೀ ಸೆವೆಂಟಿ ಒನ್ ಜೇನಲ್ಲಿ ಏನೇನು ಲೋಪಗಳಿದೆ ಅವೆಲ್ಲನೂ ಕೂಡ ಗಣನೆಗೆ ತೊಗೊಂಡು ಈಗಾಗಲೇ ನಾವು ಸರ್ಕಾರಕ್ಕೆ ನಾವು ಬರೆದಿದ್ದೇವೆ, ಅದನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಅದು ಕಾನೂನಿಂದ ಏನೇ ತೊಡಕಿದ್ರೂ ಕೂಡ ಅದನ್ನು ಬಗೆಹರಿಸುವ ಒಂದು ಪ್ರಯತ್ನವನ್ನು ಮಾಡ್ತೀವಿ, ಆಮೇಲೆ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ನಾವು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇನ್ನು ಹಲವಾರು ಬೇಡಿಕೆಗಳಿದೆ, ನಿಮ್ಮ ಭವನಗಳದ್ದಿರ್ಬೋದು ಮತ್ತು ಕಚೇರಿಗಳದ್ದಿರ್ಬೋದು. ಅವೆಲ್ಲ ಕಚೇರಿಗಳೆಲ್ಲ ನಾವು ಮಾಡಿಸೋದು, ಅದು ನಮ್ಮದೇ, ನಮ್ಮ ಅದು ನೀವು ಮನವಿ ಕೊಡಬಾರ್ದು, ಅದು ಬೈ ಡಿಫಾಲ್ಟ್ ಅದು ನಮ್ಮ ನನ್ನ ಕರ್ತವ್ಯ ಇದೆ. ಈಗಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೊಸ ತಾಲೂಕುಗಳಾಗಿದೆ, ನೀವು ಹೇಳ್ದಂಗೆ ಎಲ್ಲದೂ ಕೂಡ ಒಂದು ವಿಧಾ ಏನು ಮಿನಿ ವಿಧಾನಸೌಧವನ್ನು ಸ್ಯಾಂಕ್ಷನ್ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದು ಮೊನ್ನೆ ಆ, ಕೊಪ್ಪಳದಲ್ಲಿ ಕಾರ್ಯಕ್ರಮ ಹಮ್ಮಿಕೋಬೇಕಾಗಿತ್ತು, ಅದು ಆಗ್ಲಿಲ್ಲ. ಅದು ಮತ್ತೆ ಗುಲ್ಬರ್ಗದಲ್ಲೇ ಮಾಡ್ತೀನಿ ಅಂತ ಅಜಯ್ ಸಿಂಗ್ ಅವರು ಹೇಳಿದ್ದಾರೆ. ಸೊ ಅದು ಎಲ್ಲ ಕಂದಾಯ ಕಚೇರಿಗಳನ್ನ ಹೊಸ ಜಿಲ್ಲೆಗಳ ಹೊಸ ತಾಲೂಕುಗಳಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಕೂಡ ನನ್ನ ಮಾತನ್ನ ನಾವು ಕೊಡ್ತಾ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆದ್ರಿಂದ ತಮ್ಮ ಬೇಡಿಕೆಗಳು ಹಲವಾರಿದೆ. ಖಂಡಿತವಾಗೂ ಒಂದ್ಸರಿ ನಾನು ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ಸಭೆಯನ್ನ ನಡೆಸಿ ಯಾವುದೇ ಪ್ರಾಕ್ಟಿಕಲ್ ಆಗಿ ಆಗುತ್ತೆ ಆಗಲ್ಲ ಅಂತ ನೇರವಾಗಿ ಹೇಳ್ತೀನಿ. ನಮ್ಮ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ತಾವು ಹೇಳ್ದಂಗೆ ಪಿ ಡಿ ಒ ಕೌನ್ಸಿಲಿಂಗು ಆಗಬೇಕು ಅಂದ್ಬಿಟ್ಟು ಬಹಳಷ್ಟು ವರ್ಷದಿಂದ ಬೇಡಿಕೆ ಇತ್ತು, ಹತ್ತು ಹನ್ನೆರಡು ವರ್ಷದಿಂದ ಬೇಡಿಕೆ ಆಗಿತ್ತು. ನಾನು ಬಂದಾಗ ಅವ್ರಿಗೆ ಹೇಳಿದೆ, ಪ್ರಾಮಾಣಿಕವಾಗಿ ನಾನು ನಿಮ್ಮ ಪ ನಿಮ್ಮ ಜೊತೆ ಇರ್ತೀನಿ, ಇದು ನಿಮ್ಮ ನಾನು ನಿಮ್ಮ ಮಂತ್ರಿ ಇದ್ದೀನಿ, ಸುಮ್ಮನೆ ಅನವಶ್ಯಕವಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಕೂಡೋದ್ರಿಂದ ಯಾವುದೇ ರೀತಿಯಾದಂಥ ಪರಿಹಾರ ನಿಮ್ಗೆ ಸಿಗೋದಿಲ್ಲ. ಯಾಕಂದ್ರೆ ನಿಮ್ಮ ಹಿಂದಿನ ಮಂತ್ರಿಗಳ ಹೆಂಗಿದ್ರು ನನ್ಗೆ ಗೊತ್ತಿಲ್ಲ, ನೀವು ಹಠಮಾರಿ ನಾನು ಹಠಮಾರಿ ಅಂದ್ರೆ ಕೆಲಸ ಆಗಲ್ಲ ಅಂತ ಹೇಳಿದೆ. ಇಲ್ಲ ಸರ್, ನಾವು ಹಠ ಮಾಡಲ್ಲ, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ಮೇಲೆ ಈಗ ಒಂದು ವರ್ಷದಲ್ಲಿ ನಾನು ಇವತ್ತು ಪಿ ಡಿ ಒ ಕೌನ್ಸಿಲಿಂಗ್ ನಾವು ಮಾಡಿದ್ದೀವಿ. ಮ- ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಇವತ್ತಾಗ್ತಾ ಇದೆ. ಆಮೇಲೆ ಆ ನಂಬಿಕೆಯ ಪರಿಣಾಮವಾಗಿ ಆ ನಂಬಿಕೆಯ ಪರಿಣಾಮವಾಗಿ ಇವತ್ತು ಇಡೀ ದೇಶದಲ್ಲೇ ತಾವು ನಂಬ್ತಿರೋ ಇಲ್ಲೋ, ಗ್ರಾಮ ಮಟ್ಟದಲ್ಲಿ ಹೈಯೆಸ್ಟ್ ತೆರಿಗೆ ಪಾವತಿಯಾಗಿರೋದು ನಮ್ಮ ರಾಜ್ಯದಲ್ಲಿ ಒಂದು ಸಾವಿರ ಮುನ್ನೂರು ಕೋಟಿ ರೂಪಾಯಿ ಇವತ್ತು ಪಾವತಿಯಾಗಿದೆ. ಯಾಕಂದ್ರೆ
ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಹರ್ವಾಳ್, ಕೆಕೆಆರ್ಟಿಸಿ ಅಧ್ಯಕ್ಷ ಅರುಣ್ ಕುಮಾರ್ MY Patil, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರು, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ, ಎಸ್ಪಿ ಅಡೂರು ಶ್ರೀನಿವಾಸಲು, ಮಹಾನಗರ ಪಾಲಿಕೆ ಕಮಿಷನರ್ ಅವಿನಾಶ್ ಸಿಂಧೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.